ನನ್ನ ಹೆಸರು ಸ್ವಾಮಿ ಅಂತೇಳಿ ನಾವು ಐದು ವರ್ಷದಿಂದ ಕೆಲಸ ಮಾಡ್ತೀವಿ ಮಾಡ್ತಾ ಇದ್ದೀವಿ ಥರ ಏನಿಲ್ಲ ಸರ್ ನಮಗೇನು ಆ ಥರ ಅನಿಸಲ್ಲ ಯಾಕೆಂದ್ರೆ ಕಡ ಕಾಫಿ ಸರ್ ಅವರು ನಾವು ನೋಡಿರೋ ಪ್ರಕಾರ ನಮ್ಮ ಜೊತೆ ಎಲ್ಲ ಸ್ಟ್ರಿಕ್ಟಾಗಿ ಭಾಳ ಇದು ಮಾಡ್ತಾರೆ ಪಬ್ಲಿಕ್ಕೆಲ್ಲ ಸ್ಪಂದಿಸ್ತಾರೆ ಮತ್ತು ಏನೇ ಇದ್ರು ಮೊದಲು ಸೀನಿಯರ್ ಸಿಟಿಸ ಭಾಳ ಗೌರವಿಸ್ತಾರೆ ಅವರು ಮತ್ತು ರೈತರು ಅಂದರೆ ಅವ್ರಿಗೊಂದು ಲೋಟ ನೀರು ಕೊಡು ಟೀ ಕೊಡು ಅಂತೆಲ್ಲ ಹೇಳಿ ಇದು ಮಾಡ್ತಾರೆ ಯಾಕೆಂದರೆ ನಾವು ಡಿ ಗ್ರೂಪ್ ನೌಕರರಾಗಿರೋದ್ರಿಂದ ನಾವು ಅವ್ರ ಹತ್ರ ಇರೋದ್ರಿಂದ ಆ ರೀತಿ ಏನು ಕಂಡು ಬಂದಿಲ್ಲ ಏನೇನೋ ಇದು ಮಾಡಿರ್ಬೋದು ಕೆಲಸ ಆಗದೇ ಇರೋರು ಹಂಗೊಂಥರ ಕೆಲವರು ಕೆಲಸ ಆಗಿರೋರೆಲ್ಲ ಖುಷಿಪಟ್ಟು ಬೆಂತಟ್ಟು ಸಾಹೇಬ್ರಿಗೆ ಸ್ವೀಟ್ ಆಗ್ಬೋದು ಬೇರೆ ಏನಾದ್ರೂ ಕೊಟ್ಟು ಹೋಯ್ತಾರೆ ಇಲ್ಲ ಸರ್ ಆಲ್ಮೋಸ್ಟ್ ಸರ್ಕಾರದ ಕಡೆಯಿಂದ ಪ್ರೆಸರ್ ಇದೆಯಲ್ಲ ಮೀಟಿಂಗ್ ಗೀಟಿಂಗು ಅದು ಇದು ಅಂತ ಹೋದಾಗ ಸ್ವಲ್ಪ ಸಿಗೋಲ್ಲ ಅಷ್ಟೇ ಅವಾಗ ನಮಗೆ ಹೇಳ್ತಾರೆ ಯಾರನ್ನೂ ಕಾಯಿಸ್ಬೇಡಪ್ಪ ಇವತ್ತು ಮೀಟಿಂಗ್ ಇದೆ ಹೋಗ್ಬಿಡಿ ಅಂತ ಕೆಲವು ಟೈಮಲ್ಲಿ ಸಿಟಿ ಮುಗಿದ ತಕ್ಷಣ ಹೊರಗಡೆ ಅಲ್ಲಿ ಮೀಟಿಂಗ್ ಹೋಯ್ತಾರೆ ಅಷ್ಟೇ ಅಂದ್ಬಿಟ್ರೆ ಏನಿಲ್ಲ ಇಲ್ಲ ಸರ್ ಆ ಥರ ಯಾರೂ ಇಲ್ಲ ಯಾರು ಬರೋಲ್ಲ ಯಾರು ಇಲ್ಲ ಸಾಹೇಬ್ರೋ ಡೈರೆಕ್ಟಾಗಿ ಬರ್ತಾರೆ ಬಂದು ಕೆಲಸ ಏನಿದೆ ಮಾಡಿಬಿಟ್ಟಾಯ್ತದೆ ಬೆಳಗ್ಗೆ ಸಂಜೆ ಎಲ್ಲ ಬರ್ತಾರೋ ನೈಟೆಲ್ಲ ವರ್ಕ್ ಮಾಡ್ತಾರೆ ಬೈಪ್ನಳ್ಳಿ ನಮ್ಮದು ಗ್ರಾಮ ಯಲಂಕ ತಾಲೂಕ್ ಬರ್ತದೆ ನಾವು ನಮ್ಮ ಜಾಗದ ವಿಷಯಕ್ಕೆ ಬಂದಿರೋದು ನಾವು ಎಲ್ಲಿ ಬಂದು ಮಾತಾಡ್ದಾಗ ನಾವು ಓಡಾಡ್ದಾಗಲಿ ಯಾರೂ ನಮ್ಗೆ ಆ ಥರ ಏನು ಟಚ್ ಮಾಡಿಲ್ಲ ಮೀಡಿಯೇಟ್ರ್ ಆಗಿರ್ಬೋದು ಇನ್ನೊಬ್ಬರು ಕೆಲಸ ಮಾಡಿಕೊಡ್ತೀನಿ ಅಂತೇಳಿ ಅಮೌಂಟ್ ವಿಷಯ ಯಾವುದೂ ಮಾತಾಡಿಲ್ಲ ಸರ್ ನಾವು ಡೈರೆಕ್ಟ್ ಹೋಗ್ತೀರಿ ಮಾತಾಡ್ತೀರಿ ಬರ್ತೀರಿ ಸರ್ ಯಾವುದೇ ಡೈರೆಕ್ಟ್ ಕಿರಣ್ ಸರ್ ಹತ್ರ ಮಾತಾಡಿದ್ದೀರಿ ಸರ್ ಹೇಳೋರು ಹೇಳ್ಬೋದು ಸರ್ ಎಲ್ಲನ ಪ್ರೂಫ್ ಆಗಿದೆ ಸರ್ ಸಾಕ್ಷಿ ಇಟ್ಕೊಂಡು ಯಾರನ್ನ ಬಂದಿದ್ದಾರೆ ಸರ್ ಈಗ ಇಲ್ಲ ಸರ್ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಸರ್ ರೈತರಿಗೆ ಒಳ್ಳೆ ಬೆಲೆ ಕೊಡ್ತಾರೆ ಚೆನ್ನಾಗಿ ಯಾವುದೇ ತೊಂದರೆ ಇಲ್ಲ ಸರ್ ಈಗ ಆಗಬೇಕು ಅಂತೇಳಿ ಹೇಳ್ಬೋದು ಸರ್ ಮಾಡಿರೋರು ಯಾರೂ ಬಂದಿಲ್ಲಲ್ಲ ಸರ್ ಮುಂದೆ ಮುಂದೆ ಯಾರೂ ಬಂದಿಲ್ಲಲ್ಲ ಸರ್ ಮಾಡಿರೋ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಸರ್ ನಮ್ಮ ಹೆಸರು ನರಸಿಂಹಪ್ಪ ಅಂತ ನಮ್ಮದು ಯಲಂಕ ತಾಲೂಕು ಬರುತ್ತೆ ಸರ್ ಈಗ ಹೇಳಿದಾಗೆ ಆ ಥರ ಏನು ಯಾವುದೇ ರೀತಿಯಾದಂಥ ಮಾಹಿತಿಗಳಿಲ್ಲ ಅವರು ಇದು ಮಾಡ್ತಾಯಿದ್ದಾರೆ ಅಂತ ಚೆನ್ನಾಗಿದ್ದಾರೆ ಒಳ್ಳೆ ಸ್ಪಂದಿಸ್ತಾ ಇದ್ದಾರೆ ನಮ್ಮ ಏಕೆ ನಮ್ಮದು ಕೆಲಸಗಳೆಲ್ಲ ಬೇಕಾದಾಗ ಬಂದಾಗ ನಮ್ಮನ್ನು ಡೈರೆಕ್ಟಾಗಿ ಮುಖಾಮುಖಿಯಾಗಿ ಮಾತನಾಡಿಸಿ ನಮಗೆಲ್ಲ ಸ್ಪಂದಿಸ್ತಾ ಇದ್ದಾರೆ ನಮ್ಮ ಕೆಲಸಗಳೆಲ್ಲ ಮಾಡಿಕೊಡ್ತಾ ಇದ್ದಾರೆ ಅವರು

ಬ್ರೋಕರ್ ಮುಖಾಂತರ ಏನು ನಾವು ಹೋಗಿ ಕೆಲಸ ಮಾಡಿಸ್ಲಿಲ್ಲ ನಾವು ಮುಖಾಮುಖಿಯಾಗಿ ಹೋಗಿ ಮಾತಾಡಿದಾಗ ನಮಗೆ ಸ್ಪಂದಿಸಿ ನಮ್ಮ ಕೆಲಸವನ್ನ ಒಂದು ವಾರದಲ್ಲಿ ಮಾಡ್ಕೊಟ್ಟಿದ್ದಾರೆ ಬ್ರೋಕರ್ ಅಂತ ನಾವು ಬಂದಾಗ ಡೈರೆಕ್ಟಾಗಿ ಹೋಗಿ ಸಾಹೇಬನ್ ಮಾತಾಡ್ತೀವಿ ಏನಿಲ್ಲ ತೊಂದರೆ ಏನಿಲ್ಲ ಏನು ಡಿಮ್ಯಾಂಡ್ ಏನಿಲ್ಲ ಬಂದಾಗ ಚೆನ್ನಾಗಿ ಸ್ಪಂದಿಸ್ತಾರೆ ಮಾಡ್ಕೊಡ್ತೀವಪ್ಪ ಅಂತಾರೆ ಅವರು ಅಟೆಂಡರ್ ಹೇಳ್ತಾರೆ ಮಾಡ್ಕೊಡ್ತಾರೆ ಅದು ಹೊರಗಡೆ ಮಾತಾಡ್ತಾ ಇರ್ತಾರ ಆಗ್ತಾ ಇರೋರೆ ಮಾಡ್ಬೇಕಿದೆ ಅಲ್ಲ ನಾನು ರಾಮಚಂದ್ರ ಅಂತೇಳಿ ನಾವು ಯಲಂಕದಿಂದ ಬಂದಿದ್ವಿ ಆರೋಪ ಬಂದಿದೆ ಸರ್ ಸಾಹೇಬರು ಬಂದಾಗಿಂದ ನಾವು ಇಲ್ಲಿ ಬರ್ತಾ ಇದ್ವಿ ನಾವು ನೇರವಾಗಿ ಬಂದು ಅವರನ್ನ ಖುದ್ದಾಗಿ ಭೇಟಿ ಮಾಡ್ತಾ ಇದ್ವಿ ಬಂದ ತಕ್ಷಣ ತುಂಬ ಚೆನ್ನಾಗಿ ನಮಗೆ ಸ್ಪಂದಿಸ್ತಾ ಇದ್ದಾರೆ ಕೇಸ್ ವರ್ಕರ್ಗೆ ಜವಾಬ್ದಾರಿಕೆಯನ್ನು ಕೊಡ್ತಾ ಇದ್ದಾರೆ ಅವರು ನಮ್ಮ ಕೆಲಸಗಳೆಲ್ಲ ಮಾಡಿಕೊಡ್ತಾ ಇದ್ದಾರೆ ಇದುವರೆಗೂ ಯಾವುದೇ ವಿಧವಾದಂಥ ಲಂಚ ಆ ಥರ ಏನೂ ಇಲ್ಲ ಸರ್ ನಮಗೆ ಹೌದು ಸರ್ ಡೈರೆಕ್ಟಾಗಿ ಮಾತಾಡಿದ್ರು ಸರ್ ಸರ್ ಅವ್ರು ತುಂಬ ಗೌರವಿತವಾಗಿ ಮಾತಾಡಿಸ್ತಾರೆ ನಮಗೆ ರೆಸ್ಪಾಂಡ್ ಮಾಡ್ತಾರೆ ಒಳ್ಳೆಯ ವ್ಯಕ್ತಿ ಸರ್ ನಿಜವಾಗ್ಲೂ ಸರ್ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಯಾವ ಬ್ರೋಕರ್ ಕೂಡ ಇಲ್ಲ ಈಗ ನಾನು ಸಾಮಾನ್ಯವಾಗಿ ನಾನು ಒಬ್ಬ ರೈತ ಈಗ ನಾನು ನೇರವಾಗಿ ಬಂದು ನಾನೇ ಸಾಹೇಬರನ್ನ ಖುದ್ದಾಗಿ ಭೇಟಿ ಇದ್ದೀನಿ ಯಾವುದೇ ಬ್ರೋಕರ್ ಆ ಥರ ಏನಿಲ್ಲ